ಎಲ್ರಿಗೂ ನಮಸ್ಕಾರ. ಇದು ಆ್ಯಕ್ಚುಲಿ ಇದು ಸಗಣಿ ಅಲ್ಲ, ಇದು ನೋಡಲಿಕ್ಕೆ ನಿಮಗೆ ಸಗಣಿ ಥರ ಕಾಣ್ತಾ ಇದೆ.
लकड़ी वाला वो लकड़ी बाटली छोड़।
ಇದು ಆ್ಯಕ್ಚುಲಿ ಹಾವು. ಹಾವು ಅಂತ ಹೇಳಿದರೆ ಎರಡು ತಲೆ ಹಾವು, ಮಣ್ಮುಕ್ಕ ಅಂತ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ತಾರೆ. ಈ ಹಾವು ಎರಡೂ ಕಡೆ ಮೂಮೆಂಟ್ ಆಗ್ತದೆ. ಎರಡೂ ಕಡೆ ಮೂಮೆಂಟ್ ಅಂತ ಹೇಳಿದರೆ ಒಂದು ಕಡೆ ತಲೆ ಇರ್ತದೆ, ಇನ್ನೊಂದು ಕಡೆ ಬಾಲದ ಆಕಾರ. ಆದರೆ ಆ್ಯಕ್ಚುಲಿ ನೋಡಿ, ಇದು ಬಾಲ ಅಂತೇಳಿ ಇದು ಈ ಕಡೆ ಸಹ ಮೂಮೆಂಟ್ ಆಗ್ತದೆ. ಇದನ್ನು ಎರಡು ತಲೆ ಹಾವು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮಲ್ಲಿ ಮನುಷ್ಯರಲ್ಲಿ ಎರಡೂ ಕಡೆ, ಅಂದರೆ ಈ ಕಡೆನೂ ಅಲ್ಲ ಆ ಕಡೆನೂ ಅಲ್ಲ ಅನ್ನೋ ರೀತಿಲಿ ಎರಡೂ ಕಡೆ ಒಂದು ದ್ವಂದ್ವ ವ್ಯಕ್ತಿತ್ವ, ಡ್ಯುವಲ್ ಪರ್ಸನಾಲಿಟಿ ಯಾರಿಗಿರುತ್ತೆ ಅವರನ್ನು ನಾವೇನಂತ ಕರಿತೀವಿ ಅಂತ ಹೇಳಿದರೆ ಎರಡು ತಲೆ ಹಾವು ಅಂತ ಹೇಳ್ತೀವಿ. ಎರಡೂ ಕಡೆ ಅವರು ಸ್ಪ್ಲಿಟ್ ಆಗ್ತಾರೆ, ಆ ಕಡೆನೂ ಮಾತಾಡ್ತಾರೆ ಈ ಕಡೆನೂ ಮಾತಾಡ್ತಾರೆ ಅಂತ ಹೇಳ್ತಾರೆ. ಸೊ ಆ್ಯಕ್ಚುಲಿ ಈ ಹಾವಿಗೆ ಆ ರೂಪಕವನ್ನು ಕೊಟ್ಟು ಮಾತಾಡುವಂಥ ಪ್ರತೀತಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮಗೆ ಅಪರೂಪದಲ್ಲಿ ಈ ಹಾವು ಸಿಕ್ಕಿದೆ. ಆ್ಯಕ್ಚುಲಿ ಅದರ ನಿಜವಾದ ತಲೆ ತೋರಿಸ್ತಿಲ್ಲ. ಎರಡು ತಲೆ ಹಾವು ಅಂತ ಹೇಳಿದರೂ ಸಹ ನಿಜವಾದ ತಲೆ ಅದನ್ನು ತೋರಿಸ್ತಾ ಇಲ್ಲ. ಸೊ ನಿಮಗೆ ಗೊತ್ತಾಗಲಿ ಅಂತೇಳಿ ನಿಮಗೆ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ಹಾವುಗಳು ಆ್ಯಕ್ಚುಲಿ ಕೆಲವೊಂದು ವೆನಮಸ್ ಆಗಿರ್ತವೆ, ಕೆಲವೊಂದು ಇರೋದಿಲ್ಲ. ಕೆಲವರು ಈ ನಿಧಿ ಆಸೆಗೋಸ್ಕರ ಈ ಹಾವನ್ನು ಮಾರಾಟ ಮಾಡ್ತಕ್ಕಂಥ ಕೆಲವೊಂದು ನಾವು ನೋಡಿದ್ದೇವೆ. ಹಾಗೆಯೇ ಆ್ಯಕ್ಚುಲಿ ಈ ಹಾವು ಇನ್ನೊಂದೇನು ಅಂತ ಹೇಳಿದರೆ ಇದರ ಚರ್ಮಕ್ಕೆ ತುಂಬ ವಿಶೇಷವಾದಂಥ ಬೆಲೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಿಮಗೆ ಇವತ್ತು ನಾನು ಎರಡು ತಲೆ ಹಾವನ್ನು ತೋರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದೇನೆ. Thank you.